ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರೋಷ್ನಿ ಮತ್ತು ನಾನು ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ನೋಡಲು ತುಂಬಾ ಸುಂದರವಾಗಿದ್ದೆ. ನನ್ನ ಆಕರ್ಷಕ ದೇಹ ಮತ್ತು ನನ್ನ ಬಿಳಿ ಮೈಬಣ್ಣವನ್ನು ನೋಡಿದ ನನ್ನ ಹಳ್ಳಿಯ ಯುವಕರು ಮತ್ತು ಪುರುಷರು ನನ್ನ ದೇಹವನ್ನು ಆಳವಾಗಿ ಅಳೆಯಲು ಪ್ರಯತ್ನಿಸುತ್ತಿದ್ದರು. ಪುರುಷರ ಸ್ವಭಾವವೇ ಹಾಗೆ ಮತ್ತು ನನ್ನ ಹಳ್ಳಿಯ ಹುಡುಗರು ಅದಕ್ಕೆ ಹೊರತಾಗಿರಲಿಲ್ಲ. ನಾನು ಒಂದು ಸಾಮಾನ್ಯ ಕುಟುಂಬಕ್ಕೆ ಸೇರಿದವಳಾಗಿದ್ದೆಯಾದರೂ ನನ್ನ ಕನಸುಗಳು ಬಾಲ್ಯದಿಂದಲೂ ದೊಡ್ಡದಾಗಿದ್ದವು. ನಾನು ಒಂದು ದಿನ ಐಷಾರಾಮಿ ಮನೆಯ ಚಾವಣಿಯ ಕೆಳಗೆ ನನ್ನ ಸ್ವಂತ ಮನೆಯನ್ನು ಹೊಂದಬೇಕೆಂದು ಬಯಸುತ್ತಿದ್ದೆ. ನನ್ನ ಬೀರು ಸುಂದರವಾದ ಬಟ್ಟೆಗಳಿಂದ ತುಂಬಿರಬೇಕು ಮತ್ತು ನನ್ನ ಆಭರಣಗಳ ಹೊಳಪನ್ನು ನೋಡಿ ನನ್ನ ಸುತ್ತಲಿನ ಹುಡುಗಿಯರ ಕಣ್ಣುಗಳು ಮಿಂಚಬೇಕು. ಬಾಲ್ಯದಿಂದಲೂ ನನ್ನ ಆಸೆ ದೊಡ್ಡದಾಗಿತ್ತು. ನಾನು ಒಂದು ದೊಡ್ಡ ಮನೆಯ ಚಾವಣಿಯ ಕೆಳಗೆ ವಾಸಿಸಬೇಕು, ನನ್ನ ಬಳಿ ಸಾಕಷ್ಟು ಒಳ್ಳೆಯ ಬಟ್ಟೆ ಮತ್ತು ಆಭರಣಗಳು ಇರಬೇಕು. ಇವೆಲ್ಲ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಇರುತ್ತದ್ದವೆ. ಆದರೆ ಇದೆಲ್ಲವೂ ನನ್ನ ತಂದೆ ತಾಯಿಯ ಸ್ಥಿತಿಗೆ ಮೀರಿದಾಗಿತ್ತು. ನಾನು ನನ್ನ ಸುತ್ತಲಿನ ಹುಡುಗಿಯರನ್ನು ಬೆಳಗುತ್ತಿರುವ ಜೀವನವನ್ನು ನೋಡಿದಾಗ ನನ್ನ ಹೃದಯದಲ್ಲಿ ಒಂದು ರೀತಿಯ ನೋವು ಉಂಟಾಗುತ್ತದೆ. ನನ್ನ ಅದೃಷ್ಟದಲ್ಲಿಯೂ ಇಂತಹದ್ದೇನಾದರೂ ಇರಬೇಕೆಂದು ನಾನು ಬಯಸುತ್ತಿದ್ದೆ, ಆದರೆ ನನಗೆ ನನ್ನ ತಂದೆ ತಾಯಿಯಿಂದ ಇದೆಲ್ಲೂ ಸಿಗಲಿಲ್ಲ. ನಾವು ಇಬ್ಬರು ಸಹೋದರಿಯರು ಮತ್ತು ನನ್ನಿಬ್ಬರು ಸಹೋದರರು ಇದ್ದರು. ನಾನು ಎಲ್ಲರಿಗಿಂತ ಹಿರಿಯವಳಾಗಿದ್ದೆ. ನನ್ನ ತಂದೆ ಕೃಷಿ ಮಾಡುತ್ತಿದ್ದರು. ನಾನು ಸಹ ನನ್ನ ತಂದೆಗೆ ಕೃಷಿ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದೆ. ಪ್ರತಿದಿನ ನನ್ನ ಎಲ್ಲ ಆಸೆಗಳನ್ನು ಪೂರೈಸಿಕೊಳ್ಳುವಂತಹ ಶ್ರೀಮಂತ ಹುಡುಗನನ್ನು ಮದುವೆಯಾಗಬೇಕೆಂದು ಕನಸು ಕಾಣುತ್ತಿದ್ದೆ. ನನ್ನ ತಂದೆ ತಾಯಿಯ ಮನೆಯಲ್ಲಿ ನನಗೆ ಸಿಗದ ಎಲ್ಲ ಐಷಾರಾಮಿಗಳನ್ನು ನಾನು ಅನುಭವಿಸುತ್ತೇನೆ. ಆ ಕನಸುಗಳೇ ನನ್ನ ಹೆಜ್ಜೆಗಳನ್ನು ದಾರಿ ತಪ್ಪಿಸಿದ್ದವು. ನನಗೆ ಓದಿನಲ್ಲಿ ಹೆಚ್ಚು ಆಸಕ್ತಿ ಇರಲಿಲ್ಲ. ಆದ್ದರಿಂದ ನಾನು 10ನೇ ತರಗತಿಯವರೆಗೆ ಮಾತ್ರ ಓದಿಬಿಟ್ಟೆ. ನಾನು ಮನೆಯಲ್ಲಿಯೇ ಇದ್ದು ಮನೆಯ ಕೆಲಸ ಮತ್ತು ಕೆಲವೊಮ್ಮೆ ಅಮ್ಮನೊಂದಿಗೆ ಹೊಲದ ಕೆಲಸವನ್ನು ಸಹ ಮಾಡುತ್ತಿದ್ದೆ. ಆದರೆ ಹೊಲದಲ್ಲಿ ಕೆಲಸ ಮಾಡಲು ನನಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ಮನೆಯಲ್ಲಿ ಕುಳಿತು ಏನು ಮಾಡುವುದು? ಒಂದು ದಿನ ನಾನು ಸಾಮಾನುಗಳನ್ನು ತರಲು ಮಾರುಕಟ್ಟೆಗೆ ಹೋಗಿದ್ದೆ. ನಾನು ಮಾರುಕಟ್ಟೆಯಿಂದ ಹಿಂತಿರುಗುವಾಗ ಊರಿನ ಹುಡುಗನೊಬ್ಬ ದಾರಿಯಲ್ಲಿ ನನ್ನನ್ನು ತಡೆದನು. ಅವನು ನನ್ನ ಹತ್ತಿರ ಬಂದು ಹೇಳಿದನು, ನೀನು ನನ್ನ ಮಾತನ್ನು ಕೇಳಿದರೆ ನಿನಗೆ ಬೇಕಾದ ಎಲ್ಲವನ್ನೂ ನಾನು ಕೊಡುತ್ತೇನೆ. ಅವನು ತನ್ನ ಜೇಬಿನಿಂದ ಸ್ವಲ್ಪ ಹಣವನ್ನು ತೆಗೆದು ನನ್ನ ಕೈಯಲ್ಲಿ ಇಟ್ಟನು. ಅವನ ಈ ವರ್ತನೆಯಿಂದ ನನಗೆ ತುಂಬಾ ಆಶ್ಚರ್ಯವಾಯಿತು. ನಾನು ಆ ಹುಡುಗನಿಗೆ ನನ್ನಿಂದ ಏನು ಬೇಕು ಎಂದು ಯೋಚಿಸುತ್ತಿದ್ದೆ. ಏನು ಯೋಚಿಸಬೇಡ, ಇದು ಏನೂ ಅಲ್ಲ, ನಾನು ನಿನಗೆ ದುಬಾರಿ ಬಟ್ಟೆಗಳನ್ನು ತಂದುಕೊಡುತ್ತೇನೆ, ಅದನ್ನು ಧರಿಸಿ ನೀನು ಇನ್ನಷ್ಟು ಸುಂದರವಾಗಿಟ್ಟುಕೊಳ್ಳ ಎಂದು ಆ ಹುಡುಗ ಹೇಳಿದಾಗ ನಾನು ಯೋಚಿಸಲು ಪ್ರಾರಂಭಿಸುತ್ತಿದ್ದೆ. ಬಾಲ್ಯದಿಂದಲೂ ನನಗಿದ್ದ ಆಸೆಗಳನ್ನು ಈ ಹುಡುಗ ಪೂರೈಸಬಲ್ಲನೆ? ನಂತರ ಆ ಹುಡುಗ ನನ್ನ ಕೈ ಹಿಡಿದು ನೇವರಿಸುತ್ತಾ, ನಿಮ್ಮ ಉತ್ತರಕ್ಕಾಗಿ ನಾನು ಕಾಯುತ್ತೇನೆ ಎಂದನು. ಆ ಸಮಯದಲ್ಲಿ ಅವನು ನನಗೆ ತುಂಬಾ ಹತ್ತಿರವಾಗಿದ್ದನು. ಅವನ ಸ್ಪರ್ಶದಿಂದ ನನ್ನ ದೇಹದ ರೋಮರೋಮವು ಎದ್ದು ನಿಂತಿತು. ಅವನ ಸ್ಪರ್ಶವು ನನಗೆ ತುಂಬಾ ವಿಚಿತ್ರವಾಗಿತ್ತು.
ನಾನು ಈಗ ಯುವತಿಯಾಗಿದ್ದೆ. ಅವನು ನನ್ನಿಂದ ಏನನ್ನು ಬಯಸುತ್ತಾನೆಂದು ನನಗೆ ಅರ್ಥವಾಗುತ್ತಿತ್ತು. ಏಕೆಂದರೆ ಅವನ ಕಣ್ಣುಗಳು ಪದೇ ಪದೇ ನನ್ನ ದೇಹದ ರಚನೆಯನ್ನು ನೋಡುತ್ತಿದ್ದವು. ಆ ಹುಡುಗ ತನ್ನ ಒಂದು ಕೈಯನ್ನು ನನ್ನ ಸೊಂಟದ ಮೇಲಿಟ್ಟು ನೇವರಿಸಲು ಪ್ರಾರಂಭಿಸಿದನು. ಅವನ ಕೈಗಳ ಸ್ಪರ್ಶದಿಂದ ನನ್ನ ಹೃದಯದ ಬಡಿತ ಹೆಚ್ಚಾಯಿತು. ನಾನು ತಕ್ಷಣ ಅವನ ಕೈಯನ್ನು ನನ್ನ ಸೊಂಟದಿಂದ ತೆಗೆದು ವೇಗವಾಗಿ ನನ್ನ ಮನೆಗೆ ಹೋದೆ. ಅವನು ನನ್ನನ್ನು ಅಂದು ರಾತ್ರಿ ಮನೆಯ ಹಿಂಭಾಗದಲ್ಲಿರುವ ಮಾವಿನ ತೋಟದಲ್ಲಿ ಭೇಟಿಯಾಗಲು ಕರೆದಿದ್ದನು. ಮನೆಗೆ ಬಂದ ಅಂದ ನಂತರ ನಾನು ಆ ಹುಡುಗನ ಬಗ್ಗೆ ಯೋಚಿಸುತ್ತಿದ್ದೆ. ಆದರೆ ರಾತ್ರಿ ಯಾವುದಾದರೂ ನನ್ನನ್ನು ಅವನೊಂದಿಗೆ ನೋಡಿದರೆ ಏನಾಗುತ್ತದೆ ಎಂದು ನನಗೆ ಭಯವಿತ್ತು. ಒಂದು ವೇಳೆ ನನ್ನ ಮನೆಯವರಿಗೆ ಗೊತ್ತಾದರೆ ಅದು ನನಗೆ ತುಂಬಾ ಕಷ್ಟವಾಗುತ್ತದೆ. ರಾತ್ರಿಯಾದಾಗ ನಾನು ಅವನನ್ನು ಭೇಟಿಯಾಗಲು ಅವಕಾಶ ಹುಡುಕುತ್ತಿದ್ದೆ. ನನ್ನ ಮನೆಯವರೆಲ್ಲ ಮಲಗಿದ ನಂತರ ನಾನು ನನ್ನ ಹಾಸಿಗೆಯಿಂದ ನಿಧಾನವಾಗಿ ಎದ್ದು ಮನೆಯ ಹಿಂಭಾಗದ ತೋಟಕ್ಕೆ ಹೋದೆ. ಆ ಹುಡುಗ ಆಗಲೇ ಅಲ್ಲಿ ಕಾಯುತ್ತಿದ್ದನು. ನನ್ನನ್ನು ನೋಡಿದ ತಕ್ಷಣ ಆ ಹುಡುಗ ನನ್ನನ್ನು ತನ್ನ ತೋಳುಗಳಲ್ಲಿ ತುಂಬಿಕೊಂಡನು. ನನ್ನ ತುಟಿಗಳನ್ನು ಬಲವಾಗಿ ಚೀಪಲು ಪ್ರಾರಂಭಿಸಿದನು. ತುಟಿಗಳ ದಾಹ ತೀರಿದ ನಂತರ ಅವನು ನನ್ನ ದೇಹದ ಪ್ರತಿಯೊಂದು ಭಾಗವನ್ನು ತನ್ನ ತುಟಿಗಳಿಂದ ನೇವರಿಸಲು ಪ್ರಾರಂಭಿಸಿದನು. ಅವನ ತುಟಿಗಳ ಸ್ಪರ್ಶವು ನನ್ನನ್ನು ಹುಚ್ಚಿಯನ್ನಾಗಿಸಿತು. ಆ ಹುಡುಗ ನನ್ನ ದೇಹದ ಆಳವನ್ನು ಮುಟ್ಟಿದಾಗ ನನ್ನ ಬಾಯಿಂದ ಸಣ್ಣದೊಂದು ಕಿರುಚಾಟ ಹೊರಬಂದಿತು. ನಂತರ ನಾವು ಪ್ರೀತಿಯ ಸಾಗರದಲ್ಲಿ ಮುಳುಗೇಳಲು ಪ್ರಾರಂಭಿಸಿದೆವು. ಇದರ ನಂತರ ಆ ಹುಡುಗ ನನಗೆ ಹೊಸ ಹೊಸ ಬಟ್ಟೆಗಳನ್ನು ಮತ್ತು ನನಗೆ ಬೇಕಾದ ಪ್ರತಿಯೊಂದು ವಸ್ತುವನ್ನು ತಂದು ಕೊಡುತ್ತಿದ್ದನು. ಇವೆಲ್ಲವನ್ನು ನೋಡಿದ ನನ್ನ ತಂದೆಗೆ ನನ್ನ ಮೇಲೆ ಸಂಶಯ ಬಂತು. ಒಂದು ರಾತ್ರಿ ನಾನು ಆ ಹುಡುಗನನ್ನು ಭೇಟಿಯಾಗಲು ಹೋದಾಗ ನನ್ನ ತಂದೆ ನನ್ನನ್ನು ಅವನೊಂದಿಗೆ ನೋಡಿದರು. ಆ ದಿನದಿಂದ ನನ್ನನ್ನು ಮನೆಯಿಂದ ಹೊರಗೆ ಕಳುಹಿಸುವುದನ್ನು ನಿಲ್ಲಿಸಲಾಯಿತು. ನನ್ನೊಂದಿಗೆ ಯಾವಾಗಲೂ ಯಾರಾದರೂ ಇರುತ್ತಿದ್ದರು. ನಾನು ಆ ಹುಡುಗನನ್ನು ಭೇಟಿ ಮಾಡುವುದು ಕಷ್ಟ ಎಂದು ನನಗೆ ಅರ್ಥವಾಗಿತ್ತು. ಆದ್ದರಿಂದ ನಾನು ಮೌನವಾಗಿ ಮನೆಯಲ್ಲಿಯೇ ಇರಲು ಪ್ರಾರಂಭಿಸಿದೆ. ನಾನು ನನ್ನ ತಂದೆ ತಾಯಿಯ ವಿರುದ್ಧ ಹೋಗಲು ಸಾಧ್ಯವಿಲ್ಲ. ಆ ಸಮಯದಲ್ಲಿ ನನಗೆ ನನ್ನ ತಂದೆ ತಾಯಿ ಎಲ್ಲವೂ ಆಗಿದ್ದರು. ನನ್ನ ಬಗ್ಗೆ ಊರಿನ ಜನರಿಗೆ ತಿಳಿದರೆ ಅದರ ಪರಿಣಾಮ ಕುಟುಂಬಕ್ಕೆ ಮನೆ ಮಂದಿಯೇ ಅನುಭವಿಸಬೇಕಾಗಿತ್ತು. ಆ ದಿನದಿಂದ ನನ್ನ ತಂದೆ ನನಗಾಗಿ ಸಂಬಂಧ ಹುಡುಕಲು ಪ್ರಾರಂಭಿಸಿದರು. ಸ್ವಲ್ಪ ದಿನಗಳ ನಂತರ ನನ್ನ ಸಂಬಂಧ ಸಾಗರ್ ಎಂಬ ಹಿಂದೂತನೊಂದಿಗೆ ನಿಶ್ಚಯವಾಯಿತು. ಅವನು ನಮ್ಮ ಊರಿನಿಂದ ಸ್ವಲ್ಪ ದೂರದಲ್ಲಿರುವ ನಗರದಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡುತ್ತನು. ಅವನು ನೋಡಲು ಸಹ ಚೆನ್ನಾಗಿದ್ದನು, ಆದರೆ ಅವನು ನಗರದಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದನು. ಅವನ ಇಡೀ ಕುಟುಂಬ ಒಂದು ಅಪಘಾತದಲ್ಲಿ ಕೊನೆಯಾಗಿತ್ತು. ನನ್ನ ರಾತ್ರಿಯ ತಪ್ಪನ್ನು ಗಮನದಲ್ಲಿ ಇಟ್ಟುಕೊಂಡು ನನ್ನ ತಂದೆ ಬೇಗನೆ ಅವನೊಂದಿಗೆ ಮದುವೆ ಮಾಡಿದರು.
ನಾನು ಸಾಗರನ ವಧುವಾಗಿ ಅವನ ಮನೆಗೆ ಬಂದೆ. ನಾನು ನಗರಕ್ಕೆ ಬಂದಾಗ ನನ್ನ ಸೌಂದರ್ಯವನ್ನು ನೋಡಿದವರೆಲ್ಲರೂ ಹೊಗಳುತ್ತಿದ್ದರು, ಏಕೆಂದರೆ ಮದುವೆಯ ನಂತರ ನಾನು ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದೆ. ನಿಧಾನವಾಗಿ ಸಮಯ ಕಳೆಯಿತು. ನಮ್ಮ ಮದುವೆಯಾಗಿ ಸುಮಾರು ಒಂದು ವರ್ಷವಾಗಿತ್ತು. ಒಂದು ದಿನ ಸಾಗರ್ ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗಬೇಕಾಯಿತು. ಸಾಗರ್ ಹೋದ ನಂತರ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆ. ಖಾಲಿ ಮನಸ್ಸು ಸೈತಾನನ ಮನೆ ಅಂತಾರಲ್ಲ, ಯಾವುದೇ ಕೆಲಸವಿಲ್ಲದಿದ್ದರೆ ಮನಸ್ಸಿನಲ್ಲಿ ತಪ್ಪು ಕಲ್ಪನೆಗಳು ಬರುತ್ತವೆ. ನನಗೂ ಅದೇ ಆಯಿತು. ಆಸೆಗಳು ಕ್ರಮೇಣ ಹೆಚ್ಚಾಗಿ ತೊಡಗಿದವು. ನನ್ನ ಗಂಡ ಕೆಲವು ದಿನಗಳ ನಂತರ ಮನೆಗೆ ಬಂದಾಗ ನಾನು ಅವನಿಂದ ದುಬಾರಿ ಬಟ್ಟೆಗಳನ್ನು ಮತ್ತು ನನ್ನ ಅಪೂರ್ಣ ಕನಸುಗಳನ್ನು ಈಡೇರಿಸಿಕೊಳ್ಳಲು ಬಯಸುತ್ತಿದ್ದೆ. ಆದರೆ ನನ್ನ ಮನೆಯವರು ನನಗಾಗಿ ಮಾಡಲಿಲ್ಲ. ಆದರೆ ಇಲ್ಲಿ ನನ್ನ ಆಸೆ ಈಡೇರಲಿಲ್ಲ. ನನ್ನ ಗಂಡ ಸಾಗರ್ನಿಂದ ಏನನ್ನಾದರೂ ತರಲು ಕೇಳಿದಾಗಲೆಲ್ಲ ಅವನು ಯಾವಾಗಲೂ ಏನಾದರೂ ಒಂದು ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದನು. ನಾನು ಪಟ್ಟಣಕ್ಕೆ ಬಂದು ಈಗ 1.5 ವರ್ಷವಾಗಿತ್ತು. ಈಗ ನನಗೂ ಪಟ್ಟಣದ ಗಾಳಿ ಬೀಸಿತು. ನಾವು ಒಂದು ದಿನ ನನ್ನ ಗಂಡನ ಚಿಕ್ಕಮ್ಮನ ಮಗ ನಮ್ಮ ಮನೆಗೆ ಇರಲು ಬಂದ. ನನ್ನ ಗಂಡ ಅವನಿಗೆ ಮನೆಯಲ್ಲಿ ಒಂದು ಕೊಠಡಿ ಕೊಟ್ಟನು. ಅವನು ಬೆಳಿಗ್ಗೆ 9 ಗಂಟೆಗೆ ಕಾಲೇಜಿಗೆ ಹೋಗಿ ಸಂಜೆ 4 ಗಂಟೆಗೆ ಮನೆಗೆ ಬರುತ್ತಿದ್ದ. ಒಂದು ದಿನ ನಾನು ಮನೆಯಲ್ಲಿ ಒಬ್ಬಳೇ ಇದ್ದೆ. ಮನೆಯ ಎಲ್ಲಾ ಕೆಲಸಗಳನ್ನು ಮುಗಿಸಿ ಸ್ನಾನ ಮಾಡಲು ಬಾತ್ರೂಮ್ಗೆ ಹೋದೆ. ಸ್ನಾನ ಮಾಡುವಾಗ ಯಾರೋ ನನ್ನನ್ನು ಸ್ನಾನ ಮಾಡುವಾಗ ನೋಡುತ್ತಿದ್ದಾರೆ ಎಂದು ನನಗೆ ಅನಿಸಿತು. ಆದರೆ ಮನೆಯಲ್ಲಿ ನಾನು ಬೇರೆಗೆ ಇದ್ದೇನೆ, ನನ್ನ ಹೊರತು ಬೇರೆ ಯಾರೂ ಇಲ್ಲ ಎಂದು ನಾನು ಅಂದುಕೊಂಡೆ. ಆ ಸಮಯದಲ್ಲಿ ನಾನು ಬಟ್ಟೆ ಇಲ್ಲದೆ ಸ್ನಾನ ಮಾಡುತ್ತಿದ್ದೆ. ಆದರೆ ಹೊರಗೆ ಯಾರೋ ಹೆಜ್ಜೆ ಹಾಕುವ ಸದ್ದು ಕೇಳಿಸಿತು. ಆ ಸಮಯದಲ್ಲಿ ಮಧ್ಯಾಹ್ನ ಸುಮಾರು 1 ಗಂಟೆ ಆಗಿತ್ತು. ಈ ಸಮಯದಲ್ಲಿ ಯಾರು ಮನೆಗೆ ಬರಲು ಸಾಧ್ಯ ಎಂದು ನಾನು ಯೋಚಿಸಿದೆ. ನಾನು ಬೇಗನೆ ಸ್ನಾನ ಮಾಡಿ ಬಾತ್ರೂಮ್ನಿಂದ ಹೊರಬಂದು ಬಟ್ಟೆ ಬದಲಾಯಿಸಲು ನನ್ನ ಕೋಣೆಗೆ ಹೋದೆ. ಸ್ವಲ್ಪ ಸಮಯದ ನಂತರ ನಾನು ಬಟ್ಟೆಗಳನ್ನು ಧರಿಸಿ ಕೋಣೆಯಿಂದ ಹೊರಗೆ ಬಂದಾಗ ನನ್ನ ಗಂಡನ ಚಿಕ್ಕಮ್ಮನ ಮಗ ಹಾಲಿನಲ್ಲಿ ಕುಳಿತಿದ್ದನು. ಆ ಸಮಯದಲ್ಲಿ ನಾನು ಅವನನ್ನು ಸೂಕ್ಷ್ಮವಾಗಿ ನೋಡಿದೆ. ಅವನ ಕಣ್ಣುಗಳು ನನ್ನನ್ನೇ ದಿಟ್ಟಿಸುತ್ತಿದ್ದವು. ಅವನು ನನ್ನನ್ನು ನೋಡುತ್ತಿದ್ದ ರೀತಿ ನನಗೆ ವಿಚಿತ್ರವೆನಿಸಿತು. ಹಾಗಾಗಿ ನಾನು ಅಲ್ಲಿಂದ ಪುನಃ ನನ್ನ ಕೋಣೆಗೆ ಹೋದೆ. ಭಾನುವಾರದಂದು ನಾನು ಮತ್ತು ನನ್ನ ಗಂಡ ಮಧ್ಯಾಹ್ನದ ಊಟಕ್ಕೆ ಕುಳಿತಾಗ ನನ್ನ ಗಂಡ ತನ್ನ ಚಿಕ್ಕಮ್ಮನ ಮಗನನ್ನು ಊಟಕ್ಕೆ ಕರೆದನು. ಅವನು ನನ್ನ ಎದುರಿನ ಕುರ್ಚಿಯ ಮೇಲೆ ಕುಳಿತನು. ನಾನು ತಟ್ಟೆಗೆ ಊಟ ಹಾಕುತ್ತಿದ್ದಾಗ ನನ್ನ ಕೈಯಿಂದ ಚಮಚ ಜಾರಿ ಕೆಳಗೆ ಬಿತ್ತು. ನಾನು ಚಮಚವನ್ನು ಎತ್ತಲು ಬಗ್ಗಿದಾಗ ನನ್ನ ಸೀರೆಯ ಸೆರಗು ಜಾರಿ ಕೆಳಗೆ ಬಿತ್ತು.
ಆಗ ಅವನ ಕಣ್ಣುಗಳು ನನ್ನ ಬಿಳಿ ಬಣ್ಣದ ಮೇಲೆ ನೆಟ್ಟವು. ನಾನು ಬೇಗನೆ ನನ್ನ ಸೀರೆಯ ಸೆರಗನ್ನು ಸರಿಪಡಿಸಿಕೊಂಡು ಚಮಚವನ್ನು ಎತ್ತಿಕೊಂಡು ನನ್ನ ಜಾಗದಲ್ಲಿ ಕುಳಿತೆ. ನಂತರ ನಾನು ಅವನ ಕಡೆ ನೋಡಿದೆ. ಅವನ ಮುಖದಲ್ಲಿ ವಿಚಿತ್ರವಾದ ನಗು ಇತ್ತು. ನಾನು ಏನನ್ನಾದರೂ ಹೇಳುವ ಮೊದಲು ಅವನು ಹೇಳಿದನು, ಅತ್ತಿಗೆ, ನಿಮ್ಮ ಕೈಯಲ್ಲಿ ಮ್ಯಾಜಿಕ್ ಇದೆ. ನೀವು ಊಟವನ್ನು ತುಂಬಾ ರುಚಿಕರವಾಗಿ ಮಾಡುತ್ತೀರಾ. ನಿಮ್ಮ ಕೈಯಿಂದ ಮಾಡಿದ ಊಟವನ್ನು ನಾನು ಯಾವಾಗಲೂ ತಿನ್ನಬೇಕೆನಿಸುತ್ತದೆ. ಊಟವಾದ ನಂತರ ನಾನು ನನ್ನ ಕೋಣೆಗೆ ಬಂದೆ. ನಂತರ ಕನ್ನಡಿಯ ಮುಂದೆ ನಿಂತು ನನ್ನನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದೆ. ಸಮಯ ಕಳೆದಂತೆ ನನ್ನ ಸೌಂದರ್ಯ ಮತ್ತು ನನ್ನ ಬಿಳಿ ಮೈಬಣ್ಣ ಮತ್ತಷ್ಟು ಹೊಳೆಯುತ್ತಿತ್ತು. ಆದರೆ ನನ್ನ ಗಂಡ ನನ್ನ ಕಡೆಗೆ ಗಮನ ಕೊಡುತ್ತಿರಲಿಲ್ಲ. ಅವರು ಬೆಳಗ್ಗೆ ಕೆಲಸಕ್ಕೆ ಹೋಗುತ್ತಿದ್ದರು ಮತ್ತು ರಾತ್ರಿ ಬಂದ ನಂತರ ಊಟ ಮಾಡಿ ಹಾಸಿಗೆ ಮೇಲೆ ಮಲಗುತ್ತಿದ್ದರು. ಅವರ ಯುವ ಮತ್ತು ಸುಂದರ ಹೆಂಡತಿ ದಿನವಿಡೀ ಕಾಯುತ್ತಿದ್ದಾಳೆ ಎಂದು ಅವರಿಗೆ ತಿಳಿದಿಲ್ಲವೇನೋ ಎನಿಸುತ್ತಿತ್ತು. ಅವರ ಈ ವರ್ತನೆ ನನ್ನನ್ನು ರಾತ್ರಿ ಇಡೀ ಸುಡುತ್ತಿತ್ತು. ನಾನು ರಾತ್ರಿ ಇಡೀ ಹೊರಳಾಡುತ್ತಿದ್ದೆ, ಅವರು ರಾತ್ರಿ ಇಡೀ ಆರಾಮವಾಗಿ ಮಲಗುತ್ತಿದ್ದರು. ಒಂದು ದಿನ ನನ್ನ ಗಂಡನ ಚಿಕ್ಕಮ್ಮನ ಮಗ ನನ್ನ ಬಳಿ ಬಂದು ಹೇಳಿದನು, ಅತ್ತಿಗೆ, ನೀವು ತುಂಬಾ ಸುಂದರವಾಗಿದ್ದೀರಿ. ನಿಮ್ಮಷ್ಟು ಸುಂದರವಾದ ಹೆಂಗಸನ್ನು ನಾನು ಇಂದಿನವರೆಗೂ ನೋಡಿಲ್ಲ. ಇನ್ನು ಅವನ ಈ ಮಾತನ್ನು ಕೇಳಿ ನನಗೆ ತುಂಬಾ ವಿಚಿತ್ರವಾಯಿತು. ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ, ನಿಮ್ಮ ಓದಿನ ಮೇಲೆ ಗಮನ ಕೊಡಿ ಎಂದು ನಾನು ಅವನಿಗೆ ಹೇಳಿದೆ. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ಆದರೆ ಅವನ ಕಣ್ಣು ನನ್ನ ಮೇಲೆ ಆಳವಾಗಿ ನೆಟ್ಟಿದೆ ಎಂದು ನಾನು ಭಾವಿಸಿದೆ. ನಾನು ಎಲ್ಲೇ ಇದ್ದರೂ ಅವನು ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ ಒಂದು ದಾಹವಿದೆ ಎಂದು ನನಗೆ ಅನಿಸುತ್ತಿತ್ತು. ಅದನ್ನು ನಾನು ಕ್ರಮೇಣ ಅರ್ಥ ಮಾಡಿಕೊಳ್ಳುತ್ತಿದ್ದೆ. ಆದರೆ ನನ್ನ ಗಂಡ ಅವನನ್ನು ಸಂಪೂರ್ಣವಾಗಿ ನಂಬಿದ್ದರು. ಅವನು ತುಂಬಾ ಮುಗ್ಧ ಮತ್ತು ನಾಚಿಕೆಯ ಸ್ವಭಾವದ ಹುಡುಗ ಎಂದು ಅವರು ಹೇಳುತ್ತಿದ್ದರು. ಆದರೆ ಅವನು ಕೇವಲ ಅವಕಾಶಕ್ಕಾಗಿ ಕಾಯುತ್ತಿದ್ದನು. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ನಂತರ ಒಂದು ದಿನ ನನ್ನ ಗಂಡ ಕೆಲಸದ ನಿಮಿತ್ತ ಕೆಲವು ದಿನಗಳ ಕಾಲ ಊರಿಗೆ ಹೋಗಿದ್ದರು. ಮಧ್ಯಾಹ್ನದ ಸಮಯವಾಗಿತ್ತು. ನಾನು ನನ್ನ ಕೋಣೆಯಲ್ಲಿ ಮಲಗಿದ್ದೆ. ಆಗ ಅವನು ಕೋಣೆಗೆ ಬಂದು ನನ್ನ ಅತ್ತಿಗೆ ಕೇಳವನು, ನನ್ನಿಂದ ಇನ್ನೂ ಸಹಿಸಲು ಸಾಧ್ಯವಿಲ್ಲ. ನಾನು ನಿಮ್ಮನ್ನು ನೋಡಿದ ದಿನದಿಂದ ನಿಮ್ಮೊಂದಿಗಿರಲು ಬಯಸುತ್ತೇನೆ. ನೀವು ನನ್ನನ್ನು ಸಂತೋಷಪಡಿಸಿದರೆ ನಾನು ನಿಮಗೆ ತುಂಬಾ ಹಣ ಕೊಡುತ್ತೇನೆ ಎಂದನು. ಹೀಗೆ ಹೇಳಿ ಅವನು ತನ್ನ ಜೇಬಿನಿಂದ 500 ರೂಪಾಯಿ ನೋಟುಗಳ ಎರಡು ಕಟ್ಟುಗಳನ್ನು ತೆಗೆದು ನನ್ನ ಕೈಯಲ್ಲಿ ಇಟ್ಟನು. ಅವನ ಮಾತನ್ನು ಕೇಳಿ ನನ್ನ ತಲೆ ತಿರುಗಿತು. ನಾನು ಅವನಿಗೆ ಹೇಳಿದೆ, ನನ್ನೊಂದಿಗೆ ಹೀಗೆ ಮಾತನಾಡಲು ನಿನಗೆ ಹೇಗೆ ಧೈರ್ಯ ಬಂತು? ನಿನ್ನ ಅಣ್ಣನ ಹೆಂಡತಿ. ಅದಕ್ಕೆ ಅವನು ನನಗೆ ಹೇಳಿದನು, ಎಲ್ಲವೂ ಗೊತ್ತು. ಅಣ್ಣ ನಿಮಗೆ ಬೇಕಾದ ಸಂತೋಷವನ್ನು ಕೊಡಲು ಸಾಧ್ಯವಾಗುತ್ತಿಲ್ಲ. ನಾನು ನಿಮ್ಮನ್ನು ರಾತ್ರಿ ನರಳಾಡುತ್ತಿರುವುದನ್ನು ನೋಡಿದ್ದೇನೆ. ಒಂದು ಅವಕಾಶ ಕೊಟ್ಟರೆ ನಿಮ್ಮ ಬಯಕೆಯನ್ನು ತೀರಿಸುತ್ತೇನೆ. ಬದಲಿಗೆ ಸಾಕಷ್ಟು ಹಣವನ್ನು ಕೊಡುತ್ತೇನೆ. ಅದರಿಂದ ನೀವು ನಿಮಗೆ ಬೇಕಾದ ಬಟ್ಟೆ ಮತ್ತು ಆಭರಣಗಳನ್ನು ತೆಗೆದುಕೊಳ್ಳಬಹುದು.
ನನ್ನ ಹಣದಿಂದ ನಿಮ್ಮ ಕನಸುಗಳನ್ನು ನನಸು ಗೆಳೆಯಿರಿ ಎಂದನು. ಆ ಮಾತುಗಳನ್ನು ಕೇಳಿ ನಾನು ದಿಗ್ಭ್ರಮೆಗೊಂಡೆ. ನನ್ನ ಕನಸುಗಳ ಬಗ್ಗೆ ಇವನಿಗೆ ಹೇಗೆ ಗೊತ್ತು ಎಂದು ಯೋಚಿಸಲು ಆರಂಭಿಸಿದೆ. ಏಕೆಂದರೆ ನಾನು ಈ ಬಗ್ಗೆ ಯಾರಿಗೂ ಹೇಳಿರಲಿಲ್ಲ. ನಾನು ಕೋಪದಿಂದ ಅವನನ್ನು ಕೇಳಿದ್ದೇನೆ, ನಿನ್ನ ಬಳಿ ಇಷ್ಟು ಹಣ ಎಲ್ಲಿಂದ ಬಂತು? ನೀನು ಕದ್ದಿದ್ದೀಯಾ? ಆಗ ಅವನು ನನ್ನ ಮಾತನ್ನು ಮಧ್ಯದಲ್ಲೇ ಕಡಿತಗೊಳಿಸಿ, ಇದು ನನ್ನ ಹಾಸ್ಟೆಲ್ ಫೀ ಹಣ. ನಾನು ಈಗ ನಿಮ್ಮ ಮನೆಯಲ್ಲಿ ಇರುವುದರಿಂದ ಈ ಹಣ ನನ್ನ ಬಳಿಯಿದೆ. ನಿಮ್ಮ ಎಲ್ಲಾ ಕನಸುಗಳನ್ನು ನಾನು ನನಸು ಮಾಡುತ್ತೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ಇಷ್ಟವಾದ ಬಟ್ಟೆ ಮತ್ತು ಆಭರಣಗಳನ್ನು ನೀವು ಖರೀದಿಸಬಹುದು ಎಂದು ಹೇಳಿದನು. ಅವನ ಮಾತುಗಳನ್ನು ಕೇಳಿ ನಾನು ಆಲೋಚಿಸಲು ಪ್ರಾರಂಭಿಸಿದೆ. ನನ್ನ ಮನೆಯವರು ನನ್ನ ಆಸೆಗಳನ್ನು ಪೂರೈಸಲು ಸಾಧ್ಯವಾಗದಂತೆಯೇ ನನ್ನ ಗಂಡನು ನನ್ನ ಕನಸುಗಳನ್ನು ನನಸು ಮಾಡಲು ಸಾಧ್ಯವಾಗಲಿಲ್ಲ. ನಾನು ಮತ್ತೆ ನನ್ನ ಅಪೂರ್ಣ ಕನಸುಗಳ ಜಗತ್ತಿನಲ್ಲಿ ತಿರಲು ಪ್ರಾರಂಭಿಸಿದೆ. ನಂತರ ನಾನು ಅವನಿಗೆ ಈ ಬಗ್ಗೆ ಯೋಚಿಸಲು ನನಗೆ ಸ್ವಲ್ಪ ಸಮಯ ಬೇಕು. ನಾನು ಆಲೋಚಿಸಿ ನಿನಗೆ ಹೇಳುತ್ತೇನೆ. ನೀನು ಈಗ ಇಲ್ಲಿಂದ ಹೋಗು ಎಂದೆ. ಅವನು ಅಲ್ಲಿಂದ ಹೋದನು. ಆದರೆ ನನ್ನ ಅಪೂರ್ಣ ಆಸೆಗಳಿಗೆ ರೆಕ್ಕೆಗಳು ಬಂದಂತಾಯಿತು. ಸ್ವಲ್ಪ ಸಮಯದವರೆಗೆ ನಾನು ಅವನ ಬಗ್ಗೆ ಯೋಚಿಸುತ್ತಾ ಕುಳಿತೆ. ಇದನ್ನೆಲ್ಲ ಯೋಚಿಸುತ್ತಾ ನಿದ್ದೆಗೆ ಜಾರಿದ್ದು ಗೊತ್ತೇ ಆಗಲಿಲ್ಲ. ಎಚ್ಚರವಾದಾಗ ಸೂರ್ಯ ಮುಳುಗಿದ್ದನು. ನಾನು ಎದ್ದು ನನ್ನ ಕೋಣೆಯಿಂದ ಹೊರಬಂದು ಅಡುಗೆ ಮನೆಗೆ ಹೋಗಿ ರಾತ್ರಿ ಅಡುಗೆ ತಯಾರಿಸಲು ಪ್ರಾರಂಭಿಸಿದೆ. ತಕ್ಷಣ ನಾನು ಏನೋ ಒಂದು ಸುಳ್ಳು ಹೇಳಲು ಶುರು ಮಾಡಿದೆ. ನಿನ್ನೆ ರಾತ್ರಿ ತಲೆನೋವಿಯಿಂದ ನಿದ್ದೆ ಬರಲಿಲ್ಲ. ಆದರೆ ಹಗಲಿನಲ್ಲಿ ಯಾವಾಗ ನಿದ್ದೆ ಹೋದು ಕೇಳಿ ಗೊತ್ತಾಗಲಿಲ್ಲ. ನನ್ನ ಗಂಡನ ಕಣ್ಣು ಮಂಚದ ಮೇಲೆ ಬಿದ್ದ ಹಣದ ರಾಶಿಯ ಮೇಲೆ ಹೋಯಿತು. ಅವರು ನನ್ನ ಕೆನ್ನೆಗೆ ಜೋರಾಗಿ ಹೊಡೆದರು. ನಿನ್ನಂತಹ ಕೀಳು ಹೆಂಗಸದನ್ನು ನಾನು ಇಷ್ಟು ದಿನ ನೋಡಿಯೇ ಇರಲಿಲ್ಲ. ಹಣಕ್ಕೋಸ್ಕರ ಇಷ್ಟು ಕೆಳಗೆ ಇಳಿಯುತ್ತೀಯ ಎಂದು ನಾನು ಅಂದುಕೊಳ್ಳಲಿಲ್ಲ. ಅಷ್ಟೇ ಹೇಳಿ ನನ್ನ ಗಂಡ ನನ್ನ ಚಿಕ್ಕಪ್ಪನ ಮಗನ ಕಡೆ ತಿರುಗಿ, ನಾನು ನಿನ್ನನ್ನು ನನ್ನ ತಮ್ಮನಂತೆ ನೋಡಿಕೊಂಡೆ. ನೀನು ಹೀಗೆ ಮೋಸ ಮಾಡುತ್ತೀಯಾ ಎಂದು ಅಂದುಕೊಳ್ಳಲಿಲ್ಲ. ಅವರು ಬೇಗನೆ ತನ್ನ ಕೋಣೆಗೆ ಹೋಗಿ ಬ್ಯಾಗ್ ತೆಗೆದುಕೊಂಡು ಹೊರಟು ಹೋಗ್ಬಾನೆ. ನಾನು ನನ್ನ ಗಂಡನ ಮುಂದೆ ಅಳಲು ಶುರು ಮಾಡಿದೆ. ನಾನು ಮಾಡಿದ ತಪ್ಪಿಂದಲೇ ನನ್ನ ಜೀವನ ಹಾಳಾಯಿತು ಎಂದು ಆವಾಗ ಗೊತ್ತಾಯಿತು. ನನ್ನ ಗಂಡ ನನ್ನ ಕೈ ಹಿಡಿದು ಮನೆಯಿಂದ ಹೊರಗೆ ಹಾಕಿದ ಹಣಕ್ಕೋಸ್ಕರ ನನಗೆ ಮೋಸ ಮಾಡಿದ್ದು. ನಾಳೆ ಯಾರಾದರೂ ಜಾಸ್ತಿ ದುಡ್ಡು ಕೊಟ್ಟರೆ ಅವರ ಜೊತೆ ಹೋಗ್ತೀಯಾ? ಆಗ ನನ್ನ ಮಾನ ಮರ್ಯಾದೆ ಏನು ಆಗಬೇಕು? ನನ್ನ ಬಿಟ್ಟು ಬೇರೆಯವರ ಜೊತೆ ಹೋಗುವುದಕ್ಕಿಂತ ಮುಂಚೆ ನಾನು ನನ್ನ ಸಂಬಂಧವನ್ನು ಮುರಿದಿಟ್ಟುಕೊಳ್ಳುತ್ತೇನೆ. ಇವತ್ತಿನಿಂದ ನನಗೆ ನಿನಗೂ ಯಾವ ಸಂಬಂಧವೂ ಇಲ್ಲ. ಇಷ್ಟು ಹೇಳಿ ನನ್ನ ಗಂಡ ಬಾಗಿಲು ಮುಚ್ಚಿದ. ನಾನು ಹೊರಗೆ ನಿಂತು ಅಳುತ್ತಾ ಇದ್ದೆ. ಆವತ್ತು ನನಗೆ ಆಸೆಗಳು ಮತ್ತು ಕನಸುಗಳು ನೆರವೇರಿಸಲು ತಲೆ ಎತ್ತಿ ನಡೆಯುವಂತಿರಬೇಕು ಮತ್ತು ತಮ್ಮ ಬಗ್ಗೆ ಹೆಮ್ಮೆ ಪಡುವಂತಿರಬೇಕು. ಕನಸು ಪೂರೈಸಿದಾಗ ನಮ್ಮ ಅಸ್ತಿತ್ವ ಗುರುತು ಕಳೆದುಕೊಳ್ಳುವಂತಿರಬಾರದು ಎಂಬುದಾಗಿ ಗೊತ್ತಾಯಿತು. ಸ್ನೇಹಿತರೆ, ಕ್ಷಣಿಕ ಸುಖಕ್ಕಾಗಿ ಇಡೀ ಜೀವನ ಹಾಳು ಮಾಡಿಕೊಳ್ಳುವುದಕ್ಕಿಂತ ನಿಯತ್ತಾಗಿ ಇರೋದು ಎಷ್ಟು ಒಳ್ಳೆಯದು ಗೆಳೆಯರೇ.
ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.